ತುಂಬಾ ಟೇಸ್ಟಿಯಾಗಿರೋ ಗ್ರೀನ್ ಚಿಲ್ಲಿ ಚಿಕನ್ ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಬೋದು. ಅದು ಬೇಕಾಗಿರೋ ಐಟಮ್ಸ್ ನೋಡಿ. ಕೊಬ್ಬರಿ ಒಂದು ಕಪ್ಪು, ಹಸಿಮೆಣ್ಸಿನ್ಕಾಯಿ ನಾಲ್ಕರಿಂದ ಐದು ತೊಗೊಳ್ಳಿ, ಒಂದು ಕೈ ಮುಡಿ ಮುಷ್ಟಿ ಆಗೋಷ್ಟು ಪುದೀನ ಮತ್ತು ಕೊತ್ತಂಬರಿ ತೊಗೊಳ್ಳಿ ಸಾಕು. ಇವಾಗ ತುರು ಕೊಬ್ಬರಿ ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ನೀವು ಕಟ್ ಮಾಡಿ ಆದರೂ ಹಾಕ್ಕೊಬೋದು, ಈ ಥರ ತುರ್ಕೊಂಡಾದರೂ ಹಾಕ್ಕೊಬೋದು. ಹೆವಿ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ನಾನಿವಾಗ ತೋರಿಸ್ತಾ ಇರೋದು ಒಂದು ಹಾಫ್ ಕೆ ಜಿಗೆ ಏನೇನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕಂತ. ನೀವು ಎಷ್ಟು ಕ್ವಾಂಟಿಟಿಗೆ ತೊಗೊತೀರೋ ಚಿಕನ್ನು ಅದ್ರ ಮೇಲೆ ನೀವು ಜಾಸ್ತಿ ಹಾಕ್ಕೊಬೋದು. ಈ ದೊಡ್ಡ ಮೆಣಸಿನ್ಕಾಯಿ ಖಾರ ಇಲ್ದಿರ ಅದರಿಂದ ನಾನು ಒಂದು ಐದರಿಂದ ಆರು ತೊಗೊತಾ ಇದ್ದೀನಿ. ನೀವು ಚಿಕ್ಕ ಒಣಗಿನ ಮೆಣಸಿನ್ಕಾಯಿ ಹಾಕಂಗಿದ್ರೆ ನೀವು ಒಂದೆರಡು ಮೂರು ನೀವು ಹಾಕ್ಕೊಬೋದು. ಹಾಕ್ಕೊಂಬಿಟ್ಟು ಇವಾಗ ಕೊಬ್ಬರಿ ಸ್ವಲ್ಪ ಬ ಫ್ರೈ ಆಗಿದ ತಕ್ಷಣ ನೋಡಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಯಾವ ರೀತಿ ಫ್ರೈ ಆಗಿದೆ ಅಂತ ಈ ರೀತಿಗೆ ನಾವು ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ, ಆದಷ್ಟು ನೈಸಾಗಿ ನಾವು ರುಬ್ಕೊಬೇಕು. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಆಯಿಲ್ ಏನು ಹಾಕೋದು ಬೇಡ, ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಇದಕ್ಕೆ ಹಾಕೋ ಸ್ಪೈಸಸ್ಸು ಚಕ್ಕೆ ಒಂದು ಮೂ ಎರಡು ಹಾಕ್ಕೊಳ್ಳಿ, ಲವಂಗ ಒಂದು ಮೂರರಿಂದ ನಾಲ್ಕು, ಪಲಾವ್ ಎಲೆ ಎರಡು, ಮತ್ತು ಸೋಂಪು ಸ್ವಲ್ಪ ಹಾಕ್ಕೊಳ್ಳಿ, ಕಸ್ತೂರಿ ಮೆಥಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಕಲರ್ ತಿರ್ಗೋ ಥರ ನಾವು ಗ್ಯಾಸ್ ಉರಿ ಬಂದು ಸ್ಲಿಮ್ಮಲ್ಲಿ ಇಟ್ಕೊಂಡು ನಾವು ಮಾಡ್ಕೊಬೇಕಿದ್ದು, ಸೀದಿಸ್ಕೊಬಾರ್ದು, ನೆನಪಿರಲಿ. ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಚಿಕ್ಕ ಚಿಕ್ಕದಾಗಿ ನಾವು ಈರುಳ್ಳಿ ಕಟ್ ಮಾಡ್ಕೊಬೇಕು. ದೊಡ್ಡ ಸೈಜ್ ಇದ್ದರೆ ಒಂದು ತೊಗೊಳ್ಳಿ, ಚಿಕ್ಕ ಸೈಜ್ ಇದ್ದರೆ ಒಂದು ಎರಡು ಈರುಳ್ಳಿ ನೀವು ಖಂಡಿತವಾಗಿ ತೊಗೊಬೇಕು. ಗೋಲ್ಡನ್ ಕಲರ್ ಆಗೋ ಥರ ನಾವು ಫ್ರೈ ಮಾಡ್ಕೊಬೇಕು. ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಬಿಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ನೀಟಾಗಿ ನೋಡಿ ಈ ಥರ ಗೋಲ್ಡನ್ ಕಲರ್ ಫ್ರೈ ಆಗಿದ ತಕ್ಷಣವೇ ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ರಾ ಸ್ಮೆಲ್ ಹೋಗೋ ಗಂಟ ಒಂದು ನಿಮಿಷ ಇಲ್ಲ ಅಂದ್ರೂ ನೀವು ಹುರ್ಕೊಬೇಕು. ಗ್ಯಾಸ್ ಫ್ಲೇಮ್ ಸಿಮ್ಮಲ್ಲಿಟ್ಟು ನೀವು ಹಸಿ ಸ್ಮೆಲ್ ಹೋಗೋ ಗಂಟ ನೀವು ಫ್ರೈ ಮಾಡ್ಕೊಬೇಕು. ಚಿಕ್ಕ ಒಂದು ಎರಡು ಟೊಮೆಟೊ ಹಾಕ್ಕೊತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು. ದೊಡ್ಡದಾಗಿದ್ದರೆ ಒಂದು ತೊಗೊಳ್ಳಿ, ನೆನಪಿರಲಿ ಜಾಸ್ತಿ ಟೊಮೆಟೊ ಹಾಕೋದು ಬೇಡ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಮ್ಯಾಶ್ ಆಗೋ ಥರ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ತ್ರೀ ಮಿನಿಟ್ಸ್ ಸಿಕ್ಕಿದ್ರೆ ಸಾಕು, ಟೊಮೆಟೊ ಅದ್ರ ಪಾಡಿಗೆ ನೀಟಾಗಿ ಮ್ಯಾಶ್ ಆಗಿಬಿಡುತ್ತೆ. ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಮ್ಯಾಶ್ ಆಗಬೇಕಂತ, ಅದೇ ರೀತಿ ಮ್ಯಾಶ್ ಆಗಿರಬೇಕು, ಆವಾಗಲೇ ಸಾರು ಟೇಸ್ಟ್ ಆಗಿರುತ್ತೆ. ನೋಡಿ ಈ ಮಟ್ಟಕ್ಕೆ ನೀವು ಬೇಯಿಸ್ಕೊಬೇಕು ಟೊಮೆಟೊನ. ಅದು ನೀವು ನೀಟಾಗಿ ಸಿಮ್ಮಲ್ಲಿ ಇಟ್ಟರೆ ಸಾಕು, ಅದು ಬೆಂದ್ಕೊತೈತೆ. ಇವಾಗ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕ್ಕೊಬೇಕು, ಅರಿಶಿನ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಇಲ್ಲ ಕಾಲು ಟೇಬಲ್ ಸ್ಪೂನ್ ಹಾಕ್ಕೊಬೇಕು. ಸ್ಪೈಸಸ್ ಎಲ್ಲ ಇದರಲ್ಲೇ ಹಾಕ್ಕೊಬೇಕು. Chilli powder half table spoon ಹಾಕ್ಕೊಬೇಕು, ಜಾಸ್ತಿ ಖಾರ ಹಾಕೋದು ಬೇಡ, ಒಂದು ಮೀಡಿಯಮಾಗಿ ಖಾರ ಇರಲಿ. ಹಾಕ್ಕೊಂಬಿಟ್ಟು ನೀಟಾಗಿ ಸಿಮ್ಮಲ್ಲೇ ಒಂದು ನಿಮಿಷ ನಾವು ಕೈ ಬಿಡದೇ ಆಡಿಸ್ಕೊಬೇಕು, ಸೀದೋಗಲ್ಲ ನೀವು ಆಡಿಸ್ತಾನೆ ಇದ್ದರೆ. ಇವಾಗ ನೀವು ಚಿಕನ್ ಹಾಕುವಾಗ ಏನಾಗುತ್ತೆ, ಸ್ಪೈಸಸ್ ಎಲ್ಲ ಚಿಕನ್ ಒಳಗಡೆ ನೀಟಾಗಿ ಇಳೀತೈತೆ, ತಿನ್ನುವಾಗ ನಮಗೆ ಸ್ಪೈಸಸ್ ಆಗಿ ಚೆನ್ನಾಗಿರುತ್ತೆ. ಆದ್ರಿಂದನೇ ಈ ಥರ ಪ್ರೊಸೀಜರಲ್ಲಿ ಮಾಡಿ ನೋಡಿರಿ. ಯಾವ್ಯಾವ ಥರನೋ ಮಾಡಿರ್ತಾರೆ, ಈ ಥರ ಒಂದು ಸಲ ನೀವು ಒಂದು ಕಾಲು ಕೆ ಜಿ ಚಿಕನ್ ತಂದು ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿದ ತಕ್ಷಣ ನೋಡಿ ನೀರೆಲ್ಲ ಯಾವ ಥರ ಬಿಟ್ಕೊತಾ ಇದೆ ಅಂತ.
ಒಂದು ಸಿಕ್ಸ್ಟಿ ಪರ್ಸೆಂಟ್ ನಾವು ಚಿಕನ್ನು ಇವಾಗಲೇ ಬೇಯ್ಕೊಬೇಕು. ಆಮೇಲೆ ನಾವು ಮಸಾಲೆ ಹಾಕಿ ಇನ್ನೂ ಒಂದು ಫಾರ್ಟಿ ಪರ್ಸೆಂಟು ನಾವು ಬೇಯಿಸ್ಕೊಬೇಕು. ಆದ್ದರಿಂದ ನೋಡಿ, ಸಿಕ್ಸ್ಟಿ ಪರ್ಸೆಂಟು ಚಿಕನ್ನು ಬೆಂದಿದೆ. ಇವಾಗ ಏನು ಮಾಡ್ಕೊಬೇಕು, ನಾವು ರುಬ್ಬಿಕೊಂಡಿರ್ತೀವಲ್ಲ ಪೇಸ್ಟ್ ಮಸಾಲೆ, ಅದು ಇದ್ರಲ್ಲಿ ಹಾಕ್ಕೊಂಬಿಟ್ಟು ಇನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕಿ ತಿರುವು ಕೊಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇನ್ನೂ ಒಂದು ಐದು ನಿಮಿಷ ಬಿಡಬೇಕು. ಆವಾಗಲೇ ಪುದೀನದು ಕೊತ್ತಂಬರಿ ರಾ ಸ್ಮೆಲ್ ಹೋಗುತ್ತೆ. ಇಲ್ಲಾಂದರೆ ಪುದೀನ ಪಲಾವ್ ತಿಂದಿರೋ ಫೀಲ್ ಬಂದ್ಬಿಡುತ್ತೆ ನಮಗೆ, ನೀಟಾಗಿ ನಾವು ಬಾಯ್ಲ್ ಮಾಡ್ಕೊಂಡಿಲ್ಲ ಅಂದರೆ. ಈ ಥರ ಎಣ್ಣೆ ಬಿಟ್ಕೊಳ್ಳೋ ಗಂಟ ನಾವು ಲೋ ಫ್ಲೇಮಲ್ಲಿ ಇಟ್ಟು ನಾವು ಬೇಯಿಸ್ಕೊಂಡು ಆದಮೇಲೆ ಇವಾಗ ನಾವು ನೀರು ಹಾಕ್ಕೊಬೇಕು. ಒಂದು ಕಾಲು ಗ್ಲಾಸ್ ಆಗೋಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಬಿಟ್ಟು ಲೋ ಫ್ಲೇಮಲ್ಲಿ ಒಂದು ಆರರಿಂದ ಏಳು ನಿಮಿಷ ನಾವು ಕುದಿಸ್ಕೊಬೇಕು. ಕುದಿಸ್ಕೊಂಡ್ರೆ ಯಾವ ರೀತಿ ನಮಗೆ ತಿಕ್ನೆಸ್ಸು ಸ್ಪೈಸಸ್ ಆಗಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಈ ಮಟ್ಟಕ್ಕೆ ನೀರು ನೀರು ಥರ ಇದೆ ಅಂತ ನೀವು ಇದು
ಯಾವ ಮಟ್ಟಕ್ಕೆ ಗ್ರೇವಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುವು ಕೊಟ್ಬಿಟ್ಟು ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಇನ್ನೂ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಯಕ್ಕೆ ಬಿಟ್ಟರೆ ಬಿಸಿ ಬಿಸಿಯಾಗಿರೋ ಗ್ರೀನ್ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ಯಾವ ಥರ ರೆಡಿಯಾಗಿದೆ ಅಂತ ನೋಡ್ರಿ. ಇದು ಚಪಾತಿಗೆ, ಮುದ್ದೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಟ್ರೈ ಮಾಡಿ ನೋಡಿ.